ಕೇಳ್ಕೊಂಡ್ರು. ನಾವು ಆಡಳಿತ ಮಂಡಳಿಯವ್ರು ಅವ್ರು ಹೇಳ್ದಂಗೆ ನಾವು ಕೇಳಬೇಕಾಗುತ್ತಲ್ಲ, ಹಂಗಾಗಿ ಇದೊಂದ್ಸರಿ ಕೊಡ್ತೀನಿ ತಗೊಳಪ್ಪ.
ಕೇಳ್ಬೇಕಾಗುತ್ತಲ್ಲ ಮೇಡಮ್, ಅನ್ಯಾಯನ ಅನ್ಯಾಯ ಅಂತ ಹೇಳ್ಬೇಕು, ತಪ್ಪನ್ನ ತಪ್ಪು ಅಂತಾನೆ ಹೇಳ್ಬೇಕು. ನಾವ್ ಅದನ್ನ ಒಪ್ಕೊಂಡ್ರೆ ಅಂದ್ರೆ ನಾವು ತಪ್ಪಿತಸ್ಥರಾಗ್ತೀವಿ. ನಿಮಗೆ ಅವರೆಲ್ಲ ಇಲಾಖೆಯಿಂದ ನಿಮಗೆ ಸಂಬಳ ಬರೋದು,
ಇವ್ರು ಕೊಡ್ತಾರ ಸಂಬಳನ?
ಸಂಬಳ ಯಾರು ಕೊಡ್ತಾರೆ ನಿಮಗೆ?
ಅವೆಲ್ಲ ಬೇಡ್ರಿ, ಇವ್ರು ಕೊಡ್ತಾರ ನಿಮ್ಗೆ ಸಂಬಳ? ಇಲ್ಲ ತಾನೇ. ಗೌರ್ಮೆಂಟ್ ಸಂಬಳ ಕೊಡ್ತೈತಿ, ಗೌರ್ಮೆಂಟ್ ಅನ್ನ ಕೊಡ್ತೈತಿ, ಮಕ್ಳಿಗೆ ಕೊಡ್ರಿ ಅಂತ. ನೀವ್ ಯಾರಿಗೆ ಕೊಡಕ್ಕೆ? ನಿಮ್ಗೆ ಯಾರು ನಿಮಗೆ ಅಧಿಕಾರ ಕೊಟ್ಟರು?
ಉಳಿಕೆ ಆಗಿದ್ದನ್ನ ಸರ್, ಇವತ್ತು ನಾನು ಹಾಲಿನ ಪುಡಿ ನಿನ್ನೆ ಡೇಟಿಗೆ ಎಷ್ಟು ಉಳಿಕೆ ಆಗಿದೆ ಅಂತ ಲೆಕ್ಕ ತಗೊಂಡಿದ್ದೀನಿ.
ಹೌದು ಹೌದು ಹೌದು.
ಯಾಕೆ ಉಳಿಕೆ ಆಗಿದೆ ಅಂತ ಕೇಳ್ತೀವಿ ಅಂತಂದ್ರೆ ನೆಕ್ಸ್ಟ್ ಮಂತ್ ಬರೋದ್ರಲ್ಲಿ ಅದನ್ನ ಮೈನಸ್ ಮಾಡಿ ಕೊಡ್ತೀವಿ. ಈ ರೀತಿ ನಾವು ಲೆಕ್ಕ ಕೊಡುವಾಗ ಇವ್ರ ಹತ್ರ ಕೊಡೋದು ತಪ್ಪು.
ಅಪೌಷ್ಟಿ ಹೌದು, ಇದು ಅಪೌಷ್ಟಿಕತೆ ಹೆಂಗಾಗುತ್ತೆ ಅಂತ ನಿಮ್ಗೆ ಹೇಳ್ತೀನಿ ಕೇಳ್ರಿ. ಒಂದು ಮಗುಗೆ ನೂರು ಗ್ರಾಮ್ ಏನು ಅಕ್ಕಿನ ಕೊಡ್ಬೇಕು, ಹಾಕ್ಬೇಕು ಅಂತ ಇರುತ್ತೆ, ತಿನ್ಸ್ಬೇಕಂತ.
ಹೌದು,
ಇವ್ರು ಏನ್ ಮಾಡ್ತಾರೆ, ಇಪ್ಪತ್ತೈದು ಗ್ರಾಮ್ ಹಾಕಿ ತೆಳ್ಳ ಪಾಯಸ ಮಾಡ್ದಂಗ್ ಮಾಡ್ಬಿಡೋದು. ಮಾಡಿ ಇಪ್ಪತ್ತೈದು ಗ್ರಾಮ್ ಅದು ತಿನ್ನೋಷ್ಟೇ ಮಕ್ಳು ಇದ್ಯಾರು ಬಿಡ ಹಿಂಗೈತಿ ಅಂತೇಳಿ ತಡ್ರಿ ಅಷ್ಟ್ ತಿನ್ಬಿಟ್ಟು ಇನ್ ಎಪ್ಪತ್ತೈದು ಗ್ರಾಮ್ ಉಳಿಸ್ಕೊಂತಾರೆ.
ಸರ್ಕಾರ ತರ
ವಾರಕ್ಕೆ ಒಂದೂವರೆ ಎರಡು ಕ್ವಿಂಟಲ್ ಅಕ್ಕಿನ ಇವ್ರು ಸಾಗಾಣಿಕೆ ಮಾಡ್ತಾರೆ. ಆಮೇಲೆ ಬೇಳೆನೂ ಮಾರ್ಕೊಂತಾರೆ, ಬೆಲ್ಲನೂ ಮಾರ್ಕೊಂತಾರೆ. ನಿಮಗೆ ಎಷ್ಟು ಸಾಕ್ಷಿಗಳು ಬೇಕೋ ನಾನು ಕೊಡ್ತೀನಿ. ಈ ಶಾಲೆ ನಾನು ಮೆಟ್ಲು ಹತ್ತಿಲ್ಲ ನಾನು, ತಡ್ರಿ ಹತ್ತಿಲ್ಲ.
ಅಡಿಗೆ ಮಾಡೋ ಕಳ್ಸ, ಅಡಿಗೆ ಮಾಡೋರು,
ವಾರಕ್ಕೆ ಎಷ್ಟು ಮಾರ್ತಾರೆ?
ಅಡಿಗೆ ಮಾಡೋ
ಆಮೇಲೆ ಇಲ್ಲೊಂದು ಯಾವ್ದೋ ಒಂದಿದೆ ಎಲ್ಲಿ ತಡ್ರಿ ಹೇಳ್ತೀನಿ, ದೇವರಸ್ ಲೇಔಟಾಗೆ ಇವ್ರು ಹೋಗಿ ದಾನ ಕೊಡ್ತಾರೆ.
ಅಡಿಗೆ ಮಾಡೋರು ಕಳ್ಸಪ್ಪ.
ಇಲ್ಲಿ ಮಕ್ಕಳ ಅನ್ನನ ಕರ್ಕೊಂಡು ಹೋಗಿ ದಾನ ಕೊಡ್ತಾರೆ. ಅವ್ರು ಯಾರು ಅಂತಂದ್ರೆ ನಿಮಗೆ ಕೊಡ್ತೀನಿ. ಇಲ್ಲಿ ಈಗ ಈ ಇನ್ಚಾರ್ಜ್ ನೀವೆಲ್ಲ ನೋಡ್ಕೊಳೋದು, ನೀವೇ ನೋಡ್ಕೊಳೋದು.
ನಾನು ಇನ್ಚಾರ್ಜ್ ಅಂತಂದ್ರೆ ಬೇರೆಯವರು ಇದ್ದಾರೆ ಸರ್, ನಾನು ಒಬ್ಳೇ ಅಲ್ಲ, ಇಲಾಖೆಯಿಂದ.
ಇಲಾಖೆ ಇಲಾಖೆಯಲ್ಲಿ ಅವ್ರು ಬರ್ತಾರೆ.
ಆಗ್ಲಿ ಆಗ್ಲಿ.
ಹಾ
ಸಿ ಆರ್ ಪಿ ಅಂದ್ರೆ ಏನ್ ಗೊತ್ತಾ, ಉಸ್ತುವಾರಿ ಅಷ್ಟೇ ಈ
ಹ್ಮ್
ಹಾ
ಶಾಲೆಗೆ.
ಸರ್ ಗೊತ್ತು ಗೊತ್ತು ಸರ್.
ಉಸ್ತುವಾರಿ ಅಷ್ಟೇ ಸರ್, ಅಂದ್ರೆ ಇದು ಒಂದೇ ಶಾಲೆ ಅಂತ ಇರಲ್ಲ.
ಅಲ್ಲಲ್ಲ ಅಲ್ಲಲ್ಲ ಗೊತ್ತು ಗೊತ್ತು.
ಹಾ
ಇಷ್ಟು ಶಾಲೆ ಅಂತ ಕೊಟ್ಟಿರ್ತಾರೆ ನಿಮಗೆ, ಆ ಶಾಲೆಗೆ ಉಸ್ತುವಾರಿ ನೀವು ತಗಂತೀರಾ.
ಹೌದು ಹೌದು,
ಯಾಕಂದ್ರೆ ನನಗೂ ಅಷ್ಟು ಶಿಕ್ಷಣ ಇಲ್ದಂಗೆ ನಾನು ಇಲ್ಲಿ ಮಟ್ಟ ಬಂದಿಲ್ಲ.
ಅಡಿಗೆ ಮಾಡೋ ಕಳ್ಸಪ್ಪ, ಅಡಿಗೆ ಮಾಡೋರು
ಇವ್ರದ್ದು ಹಾಜರಾತಿ ದಾಖಲಾತಿ ಕೇಳ್ರಿ.
ಪ್ರತಿಯೊಂದು ಡೈಲಿನೇ ನಾವು
ಈಗ ಹಿಂಗ ಆಗ್ತಾ ಇದೆ, ಈಗ ಕರೆಕ್ಟ್ ಇದೆ. ಆನ್ಲೈನ್ ಬಂದಾಗಿನ ಒಂಚೂರು ಕರೆಕ್ಟ್ ಆಗಿದೆ. ಮುಂಚೆ ಹೆಂಗ್ ಹೊಡೆಯೋರು, ದಾಖಲಾತಿ ನೂರ್ ಜನ ಬಂದಿದ್ರೆ ಎಪ್ಪತ್ ಜನ ಮಕ್ಕಳು ಬಂದಿದ್ರೆ ನೂರ್ ಜನದ ಅಟೆಂಡೆನ್ಸ್ ಹಾಕ್ಯಾರೆ.
ಕಳ್ಸು
ಬೇಕಾದ್ರೆ ಈಗೂ ನಾನು ತೆಗೆದು ತೋರಿಸ್ತೀನಿ. ಎರಡ್ ಸಾವಿರದ ಹದಿನೈದು ಹದಿನಾರು ಹದಿನೇಳನೇ ಇಸ್ವಿಯಲ್ಲಿ ಎಷ್ಟು ವ್ಯತ್ಯಾಸಗಳು ಕೇಳ್ರಿ. ಇವ್ರನ್ನೆಲ್ಲ ನಾನು ಬಂದು ಅವಾಗೆ ಪ್ರಶ್ನೆ ಮಾಡಿದ್ದೀನಿ.
ಇದು ನಾವು ಪ್ರತಿ ವರ್ಷ ಚೆಕ್ ಮಾಡ್ತೀವಿ ಸರ್. ಏನಂತಂದ್ರೆ
ಹಾ,
ಕಳ್ಸಪ್ಪ, ಅಡಿಗೆ ಮಾಡೋರು
ತಲೆ ಎಣಿಕೆ ಅಂತ ನಾವು ಮಾಡಿದೀವಿ.
ಆಮೇಲೆ ಇವ್
ಯಾಕಂದ್ರೆ ಸಂಖ್ಯೆ ಸರ್ ಜಾಸ್ತಿ ತೋರಿಸಿರ್ತಾರೆ, ಆದ್ರೆ ಆ ಮಕ್ಳು ಅಲ್ಲಿ ಇರೋದೇ ಇಲ್ಲ. ಆ ತರ ಆಗಿದೆ ಅಂತ ಕೂಡ ಅದೇ ಇಲಾಖೆಯಿಂದನೂ ಕೂಡ ಆ ತರ
ಆಮೇಲೆ ಆಯ್ತಪ್ಪ, ಭಾನುವಾರ ಬೀಗ ತೆಗೆದು ರೇಷನ್ ತಗೊಂಡು ಹೋಗೋ ಹಕ್ಕು ಯಾರಿಗೂ ಇಲ್ಲ.
ಹೌದು,
ತಗೊಂಡೋಗಿದ್ದಾರೆ, ಪ್ರತಿಯೊಂದಕ್ಕೂ ವಿಡಿಯೋ ಇದೆ. ನಾನು ಇವತ್ತೋಸ್ಕರ ಬಂದಿಲ್ಲ.
ಅದೇ
ಆಮೇಲೆ ಸಣ್ಣ ಸಣ್ಣ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ಮಕ್ಕಳಿಗೆಲ್ಲ ಧಮಕಿ ಹೊಡಿತಾರೆ. ಆಡಿಯೋ ವಿಡಿಯೋ ಕೊಡ್ತೀನಿ ಮಹಿಳಾ ಆಯೋಗಕ್ಕೆ. ಯಾಕಂದ್ರೆ ನೀವೊಬ್ಬ ಹೆಣ್ಣು, ನೀವು ಸ್ಪಂದಿಸ್ತೀರಾ, ಇಂಥವಕ್ಕೆಲ್ಲ ಅವಕಾಶ ಮಾಡ್ಕೊಡಲ್ಲ ಅಂತ ನನ್ ಗಮನಕ್ಕಿದೆ.
ಇದ್ರ ಬಗ್ಗೆ ಆಗ್ಲೇ ಅದ್ರ ಬಗ್ಗೆನೂ ಒಂದಾಗಿದೆ ಸರ್ ಕೇಸು, ಅದ್ರ ಬಗ್ಗೆನೂ ನಾವು ಮಾತಾಡಿದೀವಿ, ಇದ್ರ ಬಗ್ಗೆ ಆಗಿದೆ.
ಆಗಿದೆ. ಹಾ ನೋಡ್ರಿ, ಕರೆಕ್ಟ್ರಾ? ಹಾ, ಆ ಕೇಸಿನ ಡೀಟೇಲ್ಸ್ ಹತ್ರ
ಆಲ್ರೆಡಿ ನಾವು ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ನಾವ್ ಏನ್ ಮಾಡ್ಬೇಕು ಅದನ್ನ ಬಗೆಹರಿಸಿದೀವಿ, ಅವ್ರಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದೀವಿ ಆ ಶಿಕ್ಷಕ.
ಅಲ್ವಾ? ಕರೆಕ್ಟ್ರಾ? ಅದ್ ನನಗೆ ಹೆಂಗ್ ಮಾಹಿತಿ ಬಂದ್? ಮತ್ತೆ ನನಗೆ ಮಾಹಿತಿ ಇದೆ. ಎಷ್ಟು ಗೊತ್ತಾ, ಈ ಮಂಜಣ್ಣ ಇದಾರಲ್ಲ ಸಣ್ಣ ಮಗಳು, ಅಷ್ಟಿಷ್ಟು ಮಕ್ಕಳಣ್ಣ ಕಣ್ಣೀರೇ ಬರ್ತೈತಿ. ನಾಳೆ ನನ್ ಮಗಳು ಅಷ್ಟೇ ಇರ್ಬೋದು, ಹೇಳಕ್ಕಾಗಲ್ಲ. ನೀವು ನನ್ನ ಮಗುಗೆ ಎಂಟು ವರ್ಷ, ಅದೇ ಎಂಟು ವರ್ಷದ ಹೆಣ್ಮಗಳಾಗಿದ್ರೆ ಅವ್ರ ಎಂತ ಗೊತ್ತಾ?
ಸರ್ ನೀವು ಈ ಒಂದು ಶಾಲೆಯ ಆಡಳಿತ ಮಂಡಳಿಯವರಾಗಿ ಇದಕ್ಕೆಲ್ಲ ನೀವೇ ನೇರವಾಗಿ ಉತ್ತರವನ್ನ ನೀಡ್ಬೇಕು ಈಗ.
ಮೇಡಮ್, ನಾನು ಹೇಳ್ತೀನಿ, ಅವರು ಊಟ ಉಳಿತಂದು ಎಂಬ ಮತ್ತೆ ಒಂದು ಎರಡು ವಾರನ ಅವರು ಸ್ವೀಟ್ ಊಟ ಮಾಡಿಸಿದ್ರು ಮಕ್ಕಳು ಅವ್ರ ಬರ್ತ್ಡೇ ಪಾರ್ಟಿನ.
ಬೇರೆ ಸರ್ ಪಾರ್ಟಿ ಯಾಕೆ ಸರ್? ಶಾಲೆಗಳಲ್ಲಿ ಪಾರ್ಟಿ ಅದೆಂತದ್ದು? ವಾರಕ್ಕೊಂದು ಪಾರ್ಟಿ ಇರುತ್ತೆ, ಅವ್ಯಾವ ಅಲ್ಲ
ಅಲ್ಲಮ್ಮ, ಅಲ್ಲ, ಬರ್ತ್ಡೇ ಪಾರ್ಟಿ ಎಲ್ಲ ಅವ್ರು ಮಾಡಿಸ್ತಾರೆ, ಮಕ್ಕಳು ಖುಷಿಯಾಗಿ ಮಾಡಿಸ್ತಾರೆ.
ಅಲ್ಲಲ್ಲ, ಬರ್ತ್ಡೇ ಪಾರ್ಟಿ ಅಂದ್ರೆ ಮಕ್ಕಳಿಗೆಲ್ಲ ಸ್ವೀಟ್ ಹಾಕ್ತೀರಾ?
ಸರ್. ಏನ್ ಗೊತ್ತ,
ಹ್ಞೂ, ಮಕ್ಕಳೇ ಸ್ವೀಟ್ ಹಾಕ್ತೀವಿ.
ಅವತ್ತು ಈ ಇದನ್ನ ಯಾವ್ದೋ ಉಪಯೋಗಿಸ್ತಾರ?
ಅವ್ರ ಮನೆಯಿಂದ ತಂದ್ಕೊಡ್ಬೇಕು ಕೊಡಂಗಿದ್ರೆ,
ಮನೆಯಿಂದ ತರಬೇಕು.
ಹಾಂ,
ಏನ್ ಗೌರ್ಮೆಂಟ್ ಕೊಡ್ತಾರಲ್ಲ,
ಅವ್ರು ವೈಯಕ್ತಿಕವಾಗಿ ಕೊಡ್ಬೇಕು
ಇಲ್ಲ, ಅವ್ರು ಒಯ್ದು ತಂದು ಕೊಡ್ತಾರೆ ಅವರು.
ಹೌದು. ಇದನ್ನೇನ ಎಲ್ಲ ಮಕ್ಕಳಿಗೂ ಕೊಡ್ತೀರಾ ಅವತ್ತು?
ಹ್ಞೂ, ಎಲ್ಲ ಮಕ್ಳಿಗೆ ಕೊಡ್ತೀವಿ. ಎಲ್ಲ ಇನ್ನೂರು ಮಕ್ಕಳಿಗೂ ಕೇಸರಿ ಭಾತ, ಉಪ್ಪಿಟ್ಟು ಎಲ್ಲ ನಮ್ಮ ಮಕ್ಳು ಯಾಕೆ
ಹಾ, ಅವತ್ತು ಅಡುಗೆ ಮಾಡಿಸ್ತಾರಾ?
ಯಾರ ದುಡ್ಡಾಗೆ? ಯಾರ ದುಡ್ಡಾಗೆ?
ಅವರು ಮಾಸ್ ಖುಷಿಯಾಗಿ ಕೊಡ್ತಾರೆ.
ಹಾ, ಖುಷಿಯಾಗಿ ಕೊಟ್ಟಿದ್ದ ದುಡ್ಡಾಗೆ. ಇವ್ರು ಅವತ್ತು ನಾವು ಸರ್ಕಾರದಿಂದ ಅಕ್ಕಿನ ಯೂಸ್ ಮಾಡಿಲ್ಲ ಅಂತೇಳಿ ಇವ್ರು ಏನ್ ಸರ್ಕಾರಕ್ಕೆ ಅದನ್ನ ಮಾಹಿತಿ ಕೊಟ್ರ? ಕೊಟ್ಟಿಲ್ಲ.
ಅಲ್ಲ, ಅಕ್ಕಿ ಅಕ್ಕಿ
ಅದನ್ನ ಇವರು ಕರ್ತವ್ಯನ ದುರುಪಯೋಗ ಪಡಿಸ್ಕೊಂಡ್ರು.
ಸರ್. ಇವ್ರು ಏನ್ ಹೇಳಿದ್ರಲ್ಲ, ದಾನ ಧರ್ಮ, ಇನ್ನೊಬ್ರಿಗೆ ಒಳಿತು ಮಾಡೋದು, ಅದೆಲ್ಲ ನಮ್ಮ ಪರ್ಸನಲ್ ದುಡ್ಡಿಂದ ಕೊಡ್ಬೇಕು.
ಹಾ,
ಇಲಾಖೆಯಿಂದ ಬಂದದ್ನೇ ನಾವು ದಾನ ಧರ್ಮ ಮಾಡೋದೇನ್ ದಾನ ಧರ್ಮ ಆಗಲ್ಲ.
ನೋಡಿದ್ರೇನ್ ಸರ್? ಇವ ಈಗ ಯಾವ್ದು ಬೇಡ ಮೇಡಮ್.
ಮಕ್ಕಳದ್ ಯಾಕೆ ಕಳುವೇ ಆಗದು, ಕಳ್ತನ ಅದು.
ಕಳ್ತನನೇ ಅದು.
ಹಾ, ಇವತ್
ಕಳ್ತನ ಮಾಡಿ ನೀವು ಕೊಡೋದಂದ್ರೆ
ಏ ಮೇಡಮ್, ಈಗ ಆಗೈತಿ.
ಈಗ ಅವ್ರು ಮೇಡಮ್ ಅವರೇ
ಈಗ ಮುಂದಿನ ಪ್ರೊಸೀಜರ್ ನೋಡ್ರಿ.
ಆಗಿದೆ ಪ್ರೊಸೀಜರ್ ಸರ್.
ಈಗ ನಮಗೆ ಟೈಮ್ ಇಲ್ಲ ಇಲ್ಲಿ ತಗೊಳಕ್ಕೆ.
ಈಗ ಬರ್ರಿ, ನಾವು ಇಲಾಖೆಯಿಂದ ನಾವು ನೋಟಿಸ್ ಬೈತೀವಿ.
ಮಾಡಿ, ಏನ್ ಮಾಡ್ತೀರಿ ಮಾಡಿ ನೀವು.
ಈಗ ಬಿ ಒ ಮೇಡಮ್ ಬರ್ತಾರೆ ಸರ್, ನಾನ್
ಬೇರೆ
ಹಾ, ಬರ್ರಿ. ಹಾ
ಬಂದೀನಿ
ಬೇರೆ ಕಂಪ್ಲೇಂಟ್ ಇದೆ
ಹಾ
ಅಲ್ಲ, ಅವರು ಬರ್ತಾರೆ, ನಾನಲ್ಲ. ಎಂ ಡಿ ಎಂ ನವ್ರು ಬರ್ತಾರೆ, ನಾನಲ್ಲ ಅಧಿಕೃತವಾಗಿ.
ಹಾ ಹಾ ಹ್ಮ್
ನಾನ್ ಜಸ್ಟ್ ಹಾ ರೊಟೇಷನ್ ಅಲ್ಲ, ಅದನ್ನ ತಿದ್ಕೋಬೇಕು ಹೇಳಿದೀವಿ.
ಅದರಿಂದ ತಿರ್ಗಾಮುರ್ಗ ಇದೆ ರೊಟೇಷನ್ ರೊಟೇಷನ್.
ಮೂವರು
ತಿರ್ಕೊಂಡು ಅವಕಾಶ.
ಅದ್ರ ಬಗ್ಗೆ ನಾವು ನೋಟಿಸ್ ಅನ್ನ ನಾವು ಕೊಡ್ತೀವಿ.
ಏ ಬಿಡ್ರಪ್ಪ, ಸ್ವಲ್ಪ ಅವ್ರು ಬರ್ಲಿ.
ಬಿ ಒ ಅದಕ್ಕೆ ಉದ್ದೇಶಿಸಿ ಕೊಡ್ತೀವಿ.
ಇನ್ನೊಬ್ರು ಯಾರು ನಾಲ್ಕು ಜನ ಇದ್ರಲ್ಲಮ್ಮ, ಇವರೇ ಅಡಿಗೆ.
ಹೇಳಮ್ಮ.
ಇನ್ನೊಬ್ರು ಎಲ್ಲಿ?
ಮೇಡಮ್, ನಮಗೆ ಊಟಕ್ಕೆ ಅಂತ ಕೊಟ್ಟಿದ್ರು ಮೇಡಮ್. ನಮ್ದು ಕಮ್ಮಿ ಸಂಬಳ ನಮ್ಗೆ ದುಡ್ಡಿಗೆ ಏನ್ ಮಾರ ಕೊಟ್ಟಿಲ್ಲ ಮೇಡಮ್, ನಮಗೆ ಊಟ ಕೊಟ್ಟಿದ್ರು ಅವರು. ಆಯ್ತು ಸರಿ, ನೀವು ಇನ್ನು ಹೋಗ್ಬೋದು. ಅದೇನು ಮೇಡಮ್ ತೆಗೀರಿ.